ಆಟೋ ಚಾಲಕರೇ ಎಚ್ಚರ ಎಚ್ಚರ, ನಿಮ್ಮ ಆಟೋವನ್ನ ಎಗರಿಸಿ ಬಿಡ್ತಾರೆ, ಹುಷಾರ್. ಹೌದು, ನೆಲಮಂಗಲದ ಮಾಕಳಿ ಬಳಿ ಚಾಲಕನ ಮುಂದೆಯೇ ಕಳ್ಳತನ ಮಾಡಲಾಗಿದೆ. ಆಟೋ ಚಾಲಕರು ಬಹಳ ಎಚ್ಚರದಿಂದಿರಬೇಕು. ನಿಮ್ಮ ಕಣ್ಣೆದುರಿಗೆ ನಿಮ್ಮ ಆಟೋ ಕಳ್ಳತನವಾಗಿಬಿಡತ್ತೆ. ನೆಲಮಂಗಲದ ಮಾಕಳಿ ಘಟನೆಯನ್ನ ನೋಡಬೇಕು. ಚಾಲಕನ ಮುಂದೆಯೇ ಕಳ್ಳತನವಾಗಿದೆ. ಆಟೋದಲ್ಲಿ ಗ್ಯಾಸ್ ಲೀಕ್ ಆಗ್ತಿದೆ ಅಂತ ಹೇಳಿರ್ತಾನೆ ಆ ದುಷ್ಕರ್ಮಿ. ಆಟೋದಿಂದ ಕೆಳಕ್ಕಿಳಿತಲೇ ಸರಿಪಡಿಸುವ ನೆಪದಲ್ಲಿ ಅಲ್ಲಿಂದ ಪರಾರಿ. ಹಿಂದೆ ಕದ್ದಿದ್ದ ಆಟೋ ಬಿಟ್ಟು ಇನ್ನೊಂದು ಆಟೋವನ್ನು ಕಳುವು ಮಾಡಿದ್ದಾನೆ. ಮಾದನಾಯಕನಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಈ ಪ್ರಕರಣ ದಾಖಲಾಗಿದೆ. ತಾನು ಬರ್ತಾ ಇದ್ದಿದ್ದ ಆಟೋ ಕಳ್ಳತನ ಮಾಡಿರೋದು, ಇನ್ನೊಂದು ಆಟೋ ಮುಂದೆ ಏನು ಹೋಗ್ತಾ ಇತ್ತು ಆ ಆಟೋಕ್ಕೆ ಗ್ಯಾಸ್ ಲೀಕ್ ಅಂತ ಹೇಳಿ ಆ ಆಟೋವನ್ನು ನಿಲ್ಲಿಸ್ತಾನೆ. ಅವ್ರು ಕೆಳಗಿಳಿದು ಚೆಕ್ ಮಾಡೋ ಸಂದರ್ಭದಲ್ಲಿ ಅಲ್ಲಿಂದ ಆಟೋವನ್ನು ತಗೊಂಡು ಪರಾರಿ ಆಗಿದ್ದಾನೆ. ಆಲೂರು ಗ್ರಾಮದ ಚಿಕ್ಕೇಗೌಡ ಎನ್ನುವರಿಗೆ ಸೇರಿದಂತಹ ಆಟೋ ಅದು. ಬೆಲೆ ಬಾಳುವ ರೇಷ್ಮೆ ಸೀರೆ, ಇತರೆ ಬಟ್ಟೆಗಳಿದ್ದ ಬ್ಯಾಗ್ ಸಮೇತ ಆಟೋದಲ್ಲಿ ಪರಾರಿ. ಪುಟ್ಟೇನಹಳ್ಳಿಯಲ್ಲಿ 15 ದಿನದ ಹಿಂದೆ ಆಟೋ ಕದ್ದ ಬಗ್ಗೆ ಪೊಲೀಸ್ ಠಾಣೆಯಲ್ಲಿ ಈಗಾಗಲೇ ದೂರು ಕೂಡ ದಾಖಲಾಗಿದೆ. ನೋಡಿ, ಹಿಂದೆ ಒಂದು ಆಟೋ ಕದ್ದಿರ್ತಾನೆ, ಆ ಆಟೋದಲ್ಲಿ ಬರ್ತಾ ಇರ್ತಾನೆ, ಆ ಆಟೋವನ್ನು ಅಲ್ಲೇ ಬಿಟ್ಟು ಇನ್ನೊಂದು ಆಟೋನ ತೊಗೊಂಡೋಗೋದು. ಸೊ ಆ ಕದ್ದಿರೋ ಆಟೋ ಏನಿದೆ ಅದನ್ನು ಕೂಡ ಪೊಲೀಸ್ನವರ ವಶದಲ್ಲಿ ಇದೆ ಅನ್ನುವಂಥ ಮಾಹಿತಿ ಲಭ್ಯವಾಗಿದೆ. ಆ ಕದೀಮ ಬಿಟ್ಟು ಹೋಗಿದ್ದ ಆಟೋ ಪೊಲೀಸ್ ಠಾಣೆಯ ವಶಕ್ಕೆ ಆ ಚಿಕ್ಕೇಗೌಡರು ಕೊಟ್ಟಿದ್ದಾರೆ. ಯಾಕಂತ ಹೇಳಿದ್ರೆ ಚಿಕ್ಕೇಗೌಡರದ ಆಟೋ ಈಗ ಕಳವಾಗಿದೆ. ಸೊ ಅಲ್ಲಿ ಇನ್ನೊಂದು ಆಟೋ ಇತ್ತು, ಅದನ್ನು ಈಗಾಗಲೇ ಪೊಲೀಸ್ನವ್ರಿಗೆ ಒಪ್ಪಿಸಲಾಗಿದೆ. ನೀವು ಗಮನಿಸ್ಬೋದು, ಇವತ್ತು ಮನೆ ಎದುರುಗಡೆ ಇದ್ದಂಥ ಬೈಕ್ ಇರ್ಬೋದು, ಕಷ್ಟಪಟ್ಟು ಬದುಕು ಕಟ್ಕೊಳ್ಳೋಣ ಅಂತ ಇದ್ದಂಥ ಆಟೋ ಯಾವುದು ಕೂಡ ಸೇಫಾಗಿರೋದಕ್ಕೆ ಸಾಧ್ಯ ಇಲ್ಲ. ಎಷ್ಟೋ ಸಂದರ್ಭಗಳು ಇವುಗಳ ಬಗ್ಗೆ ಚರ್ಚೆ ಆಗುತ್ತೆ. ಯಾಕಂತ ಹೇಳಿದ್ರೆ ಎಲ್ಲೆಲ್ಲಿ ನೋಡಿದ್ರು CC ಕ್ಯಾಮ್ರಾಗಳು ಈ ಕಳ್ಳರನ್ನ ಹಿಡಿಯೋದಕ್ಕೆ ಸಾಧ್ಯ ಇಲ್ಲ. ನೋಡಿ, ಅದೇ ಬೀಟ್ ಪೊಲೀಸ್ ಇತ್ತು ಅಂತ ಹೇಳಿದ್ರೆ, ಅಲ್ಲೇನಾದರೂ ಪೊಲೀಸ್ನವ್ರು ಇತ್ತು ಅಂತ ಹೇಳಿದ್ರೆ ಅದೊಂದು ಖಂಡಿತವಾಗ್ಲೂ ಸಹಾಯಕ ಬರ್ತಾಯಿತ್ತು. ಈಗ ನೋಡಿ, ಚಿಕ್ಕೇಗೌಡರು ಆಟೋವನ್ನು ಕಳೆದುಕೊಂಡಿದ್ದಾರೆ.